ವಾವ್, ಖುಷಿ ಆಗ್ಬಿಡ್ತು ನಿಮಗೆ. ಯಾಕೆ ಹೇಳ್ರಿ? ಯಾರೋ ಒಬ್ಬ ಭಾರತೀಯ ಬಂದ ಅಂತ. Powerful people coming from powerful places. ಅಮೇರಿಕದಲ್ಲಿ ಯಾಕೆ ಹಂಗಾಗ್ತಾ ಇದೆ ಅಂದ್ರೆ, ಅಮೇರಿಕ ಆಲ್ರೆಡಿ ಪವರ್ಫುಲ್ ಇದೆ, ಪವರ್ಫುಲ್ ಪೀಪಲ್ಗಳು ಬರ್ತಾ ಇದ್ದಾರೆ. ಬಟ್ ನಾವೇನ್ ಮಾಡ್ಬೇಕು ಈಗ? ಭಾರತೀಯ ಒಲಿಂಪಿಕ್ಕಲ್ಲಿ ನಾವು ಪವರ್ಫುಲ್ ಇಲ್ಲ, ನೋಬೆಲಲ್ಲಿ ಪವರ್ಫುಲ್ ಇಲ್ಲ. ಅದಕ್ಕೆ K G F two release ಆಗತ್ತೆ. Powerful people make come from powerful places. K G F two dialogue ಗೊತ್ತಲ್ಲ, ಏನ್ dialogue? Powerful people makes the places powerful. ಈಗ ನಾವು ಕೆ ಜಿ ಎಫ್ ಒನ್ ಅಲ್ಲಿ ಇದೀವ, ಟೂನಲ್ಲಿ ಇದೀವ? ಟೂ ಸ್ಥಿತಿಯಲ್ಲಿದ್ದೀವಿ. ನಮ್ಮ ಪ್ಲೇಸ್ ಹೆಂಗಿದೆ ಅಂದ್ರೆ, ನಮ್ಮ ದೇಶವನ್ನ ನಾವೇ ಕಟ್ಟಬೇಕು. Powerful people makes the places powerful. ಮಾಡದ ಹೊರತು ಈ ಇಂಡಿಯನ್ ಯಾರು ಕಾಪಾಡಕ್ಕಾಗಲ್ಲ. ನಾಲ್ಕು ತಿಂಗಳು ಕಷ್ಟಪಟ್ರೆ ನಲ್ವತ್ತು ವರ್ಷ ಸುಖವಾಗಿರ್ತೀರಾ. ಇದು ನನ್ನ ಸ್ವಂತ ಸ್ಕ್ರಿಪ್ಟ್ ಇದು. ಯಾಕೆ ಅಂದ್ರೆ ಎರಡ್ ಸಾವಿರದ ಎರಡನೇ ಇಸ್ವಿ ಟೈಮಲ್ಲಿ ಬೆಂಗಳೂರಲ್ಲಿ ನಾನು ಸೆಕ್ಯೂರಿಟಿ ಗಾರ್ಡ್ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಅನ್ನಿಸ್ತು, ಯಾವನ್ ಯಾವನೋ ಬಂದಾಗೆಲ್ಲ ಸೆಲ್ಯೂಟ್ ಹೊಡಿತಾ ಇರಬೇಕು, ಕಂಪನಿ ಬಾಸ್ ಬಂದ್ರು ಹೊಡಿಬೇಕು, ಬಾಸ್ ಹೆಂಡತಿ ಬಂದ್ರು ಹೊಡಿಬೇಕು, ಬಾಸ್ ಮಕ್ಕಳು ಚೋಟ ಮೋಟ ಮಕ್ಕಳು ಅವು, ಮೂರು ವರ್ಷದ ಮಕ್ಕಳು ಅವು ಬಂದ್ರು ನಮಸ್ತೆ ಮ್ಯಾಮ್ ಅನ್ಬೇಕು ನಾವು. ಇಂಥ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಬೇಕಾದ್ರೆ ಅನ್ಸ್ತು ಇದು ನನ್ನ ಲೈಫ್ ಅಲ್ಲ ಅಂತ. ಡಿಗ್ರಿ ಮುಗ್ದಿದೆ, ಬಿ ಎಡ್ ಮುಗ್ದಿದೆ, ಇದೇ ನ್ಯಾಷನಲ್ ಕಾಲೇಜ್ ಬಿ ಎಡ್ ಮಾಡಿದ್ದಿಲ್ಲ, ಪಕ್ಕದಲ್ಲೇ ಇದೆ. ಬೆಂಗಳೂರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮಾಡ್ಬೇಕಾದ್ರೆ ಫೀಲ್ ಆಯ್ತು, this is not not my life. ನಾಲ್ಕು ತಿಂಗಳು ಸರಿಯಾಗಿ ಕುತ್ಕೊಂಡು ಓದಕ್ ಸ್ಟಾರ್ಟ್ ಮಾಡಿದೆ. ಬೆಂಗಳೂರಲ್ಲಿ ಬುಕ್ ತಗೊಂಬಂದೆ, ಅವೆನ್ಯೂ ರೋಡ್ ಹೋಗಿ ಓದ್ದೆ ಓದ್ದೆ ಓದ್ದೆ. ಶಿವಮೊಗ್ಗದಲ್ಲಿ ಬಂದೆ, ಎಕ್ಸಾಮ್ ಬರ್ದೆ. ಎಕ್ಸಾಮ್ ಬರ್ದು within a four month police constable ಆಗಿ ಅಪಾಯಿಂಟ್ ಆದೆ. ಒನ್ಸ್ ಅಪಾಯಿಂಟ್ ಆದಾಗ ನೋಡ್ರಿ ಕತೆ ಹೇಳೋದೀಗ. ನನಗೆ ಏಜ್ ಅವಾಗ ಇಪ್ಪತ್ತು, ಇಪ್ಪತ್ತು ವರ್ಷಕ್ಕೆ ಪೊಲೀಸ್ ಕಾನ್ಸ್ಟೇಬಲ್. ಅರವತ್ತು ವರ್ಷದವರೆಗೂ ನಾನು ರಿಟೈರ್ಡ್ ಆಗೋವರೆಗೂ ನಾನು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ರೆ even chief minister of Karnataka ನನ್ನ ಕೆಲಸದಿಂದ ತೆಗಿಯಕ್ಕಾಗಲ್ಲ. ಬರೀ ಸಬ್ ಇನ್ಸ್ಪೆಕ್ಟ್ರು, ನಾನು ಸಿ ಪಿ ಐಗಳು, ಡಿ ಎಸ್ ಪಿ, ಎಸ್ ಪಿಗಳ ಕತೆ ಹೇಳ್ತಾ ಇಲ್ಲ. ಒಬ್ಬ ಕಾನ್ಸ್ಟೇಬಲ್ ಪರ್ಫೆಕ್ಟ್ ಆಗಿ ಡ್ಯೂಟಿ ಮಾಡ್ತಾ ಇದ್ರೆ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಕೂಡ ಕೆಲಸದಿಂದ ಹೊರಗೆ ತೆಗಿಯಕ್ಕಾಗಲ್ಲ. ಅದಕ್ಕೆ ಆ ಡೈಲಾಗ್ ಬರ್ದಿದ್ದು, ನಾಲ್ಕು ತಿಂಗಳು ಕಷ್ಟಪಟ್ಬಿಟ್ರೆ ಅರವತ್ತು ವರ್ಷದವರೆಗೂ ಸೆಟ್ಲು. ಎಷ್ಟು ವರ್ಷ ಸೆಟ್ಲು? ನಲ್ವತ್ತು ವರ್ಷ ಸೆಟ್ಲು. ನೀವೀಗ ಚಿಕ್ಕ ಮಕ್ಕಳಾದ್ರೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ರಿ. ನಾಲ್ಕು ವರ್ಷ ಕಷ್ಟಪಟ್ರೆ ಎಷ್ಟು ವರ್ಷ ಆರಾಮಿರ್ಬೋದು? ನಲ್ವತ್ತು ವರ್ಷ ಆರಾಮಿರ್ಬೋದು. ಇಲ್ಲ ಅಂದ್ರೆ ಉಲ್ಟಾ ಆಗತ್ತಿದು, ಉಲ್ಟಾ. ಈ ನಾಲ್ಕು ವರ್ಷ ನೀವು ಮಜಾ ಮಾಡಿದ್ರೆ ಮುಂದಿನ ನಲ್ವತ್ತು ವರ್ಷ ಸಫರ್ ಪಡ್ಬೇಕಾಗತ್ತೆ. That's come ಭಾರತದ ಪರಿಸ್ಥಿತಿ ಇದಿದೆ. ಈ ಟ್ರ್ಯಾಪ್ ಅಲ್ಲಿ ಇಂಡಿಯಾ ಸಿಕ್ಕೊಂಡಿದೆ. I feel so. ಏನ್ ಟ್ರ್ಯಾಪ್ ಇದು ಅಂದ್ರೆ, ನೀವು ಸ್ಟೂಡೆಂಟ್ ಕೇಳಿರ್ತೀರಾ, ಅಫೀಮ್ ವಾರ್ ಅಂತ ಇದು. ಚೀನಾ ದೇಶ ಕೂಡ ಭಯಂಕರ ಸ್ಟ್ರಾಂಗ್ ದೇಶ. ಬ್ರಿಟಿಷರು ನೂರ ಇಪ್ಪತ್ತು ದೇಶ ಗೆದ್ಬಿಟ್ಟಿದ್ದಾರೆ ಆಲ್ರೆಡಿ. ಸಾವಿರದ ಎಂಟುನೂರ ಐವತ್ತರ ಹೊತ್ತಿಗೆ ನೂರ ಇಪ್ಪತ್ತು ದೇಶ ಗೆದ್ದಿದ್ದಾರೆ ಜಗತ್ತಿನಲ್ಲಿ. ಒಂದು ಚೀನಾ ಟಚ್ ಮಾಡೋಕ್ ಕೂಡ ಆಗ್ತಾ ಇಲ್ಲ, ಅಷ್ಟು ಪವರ್ಫುಲ್ ಇದ್ದಾರೆ ಚೀನಾ. ಏನ್ ಮಾಡಿದ್ರು ಚೀನಾ ಸೋಲ್ಸಕ್ ಆಗದೆ ಇದ್ದಾಗ ಒಂದು ಕ್ರಿಮಿನಲ್ ಐಡಿಯಾ ಮಾಡ್ತಾರೆ ಬ್ರಿಟಿಷರು. ಸಮುದ್ರದ ಹತ್ರ ರಾತ್ರಿ ರಾತ್ರಿ ಹೋಗಿ ಅಫೀಮ್ ಬಿಸಾಡ್ ಬರ್ತಾರೆ. ಅಫೀಮ್ ಗಾಂಜಾ ಟೈಪ್ನ ಒಂದು ವಸ್ತು. ಚೀನಾ ಹುಡುಗರು ತಗೊಂಡ್ರು, ಹಿಂಗ್ ಹಚ್ಕೊಂಡ್ರು, ಹಿಂಗ್ ನೋಡಿದ್ರು, ಆ ಕಿಕ್ ಬಂತು ಅಂತ. ಮಾರನೇ ಸಹ ಮತ್ ಬಿಸಾಡೋದ್ರು, ಕಿಕ್ ಬಂತು. ನೂರ್ ಜನ ಸಾವಿರ ಜನ ಆಯ್ತು. ಆಮೇಲೆ ಬ್ರಿಟಿಷ್ ಹಡಗು ಬರ್ತಾ ಇದ್ರೆ ಚೀನಾ ಯುವಕರೇ ಬರ್ರಿ ಬರ್ರಿ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು. ಕರ್ದು ಕರ್ದು ಗಾಂಜಾ ತಗೊಂಡ್ರು. ಇಡೀ ಚೀನಾದ ಯುವಕರು ಅಫೀಮ್ ಅಡಿಕ್ಟ್ ಆಗಿ ದುರ್ಬಲ ಆದ್ರು. ಅವಾಗ ಇಂಗ್ಲೆಂಡ್ ಎಂಟ್ರಿ ಆಗತ್ತೆ. ಜಸ್ಟ್ ಹಿಂಗ್ ಸರ್ಸ್ಕೊಂಡ್ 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 ಗೆದ್ದೋಗ್ಬಿಡುತ್ತೆ ಯುದ್ಧಗಳನ್ನ. ಚೀನಾನ ಡಿಫೀಟ್ ಮಾಡಿ ಸೋಲ್ಸ್ಕೊಂಡ್ ಗೆದ್ದೋಗ್ಬಿಡ್ತು. ನಮ್ ದೇಶ ಕೂಡ ಅದೇ ಸ್ಥಿತಿಯಲ್ಲಿದೆ, but not by ಅಫೀಮ್, but by social media. ಮನೆಗೆ ಹೋಗ್ತಿದ್ದಂಗೆ ಫಸ್ಟ್ ಹಿಡಿಯೋದು ಏನನ್ನ ನೀವು? ಏನನ್ನ? ಮೊಬೈಲ್. ಮೊಬೈಲಲ್ಲಿ ಫಸ್ಟ್ ಓಪನ್ ಯಾವುದು? ಸ್ನ್ಯಾಪ್ ಅಥವಾ ಇನ್ಸ್ಟಾಗ್ರಾಮ್. ಹಿಂಗ್ scroll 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 scroll, ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ಸ್ಕ್ರಾಲ್ ಮಾಡ್ಕೊಂಡು ಹಾಳಾಗಿ ಹೋಗಿದ್ದೀರಾ. ಬಿಗ್ ಬಾಸ್ ಮನೆಯಲ್ಲಿ ಯಾರಿದ್ದಾರೆ ಸರ್? ಲಾಯರ್ ಜಗದೀಶ್ ಇದ್ದಾರೆ. ಮತ್ತೆ ಯಾರಿದ್ದಾರೆ? ಎಲ್ಲ ಲಿಸ್ಟ್ ಕೊಡ್ತೀರಾ ನೀವು. ಆದ್ರೆ ಅಮೇರಿಕನ್ ಪ್ರೆಸಿಡೆಂಟ್ ಎಲೆಕ್ಷನ್ ಯಾರು ನಿಂತಿದ್ದಾರೆ, ಇಸ್ರೇಲ್ ಯುದ್ಧ ನಡೀತಿದೆ, ಯಾರು ಲೀಡ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಚೋಟ ಮುಟ್ಟ ಯಾತಕ್ಕೂ ಬೇಡದ ಸಾಮಾನ್ಯ ಜನರ ಬಗ್ಗೆ ಸ್ಕ್ರಾಲ್ ಮಾಡ್ಕೊಂತ ಕೂತ್ಕೊಂಡಿದ್ದೀರಾ. ಜಗತ್ತಿನ ಬಿಗ್ಗೆಸ್ಟ್ ನ್ಯೂಸ್ಗಳೇ ನಿಮಗೆ ಗೊತ್ತಿಲ್ಲ. ಆ ಟ್ರಾಲ್ಗಳು ನೋಡಿರ್ತಿರಲ್ಲ, ಕರ್ನಾಟಕದ ಮುಖ್ಯಮಂತ್ರಿ ಯಾರು ಅಂತ ಕಾಲೇಜ್ ಹುಡುಗರಿಗೆ ಮೈಕ್ ಹಿಡಿದ್ರೆ ಆ, ದೇವೇಗೌಡ, ಕುಮಾರಸ್ವಾಮಿ ಡೌಟ್ ಮಾಡ್ತಿರ್ತಾರೆ ಅವ್ರು, ಯಾರಂತಾನೆ ಗೊತ್ತಿರಲ್ಲ. ಈ ಸ್ಥಿತಿಗೆ ಬಂದಿದ್ದೀರಿ ನೀವು. ಅಂದ್ರೆ ಅಫೀಮ್ ವಾರ್ನ ಆಲ್ಟರ್ನೇಟ್ ವಾರಲ್ಲಿ ನಾವಿದ್ದೀವಿ. Yes ma'am.